ಸ್ನೇಹಿತರೆ, ತಮಗೆಲ್ಲ ನಮಸ್ಕಾರಗಳು. Kannada own songs lyrics, lyrics of Kannada own songs written by Sanjeev Jogul. Kannada ಸ್ವಂತ ಹಾಡುಗಳ ಗೀತ ರಚನೆ. ಕುಡಿಮೀಸೆ ಮೂಡಿದಾಗ, ಕುಡಿಮೀಸೆ ಮೂಡಿದಾಗ ಈ ಗೀತೆಯನ್ನು ರಚಿಸಿದವರು Sanjeev Jogul, ಹಾವೇರಿ. ಈ ಗೀತೆಯನ್ನು ನೋಡಲು ಕೆಳಗೆ ಕೊಟ್ಟಿರುವ ವಿಡಿಯೋ ಲಿಂಕ್ ಅನ್ನು ಕ್ಲಿಕ್ ಮಾಡಿದರೆ ಯೂಟ್ಯೂಬಿನಲ್ಲಿ ಇದನ್ನು ನೋಡಬಹುದು. ಹಾಗೂ ನನ್ನ ಚಾನಲ್ಗೆ ತಾವು ಸಬ್ಸ್ಕ್ರೈಬರ್ ಆಗಬೇಕಾದರೆ ಯೂಟ್ಯೂಬ್ಗೆ ಹೋಗಿ ಯೂಟ್ಯೂಬನ್ನು ಓಪನ್ ಮಾಡಿ, ಅದರಲ್ಲಿ Sanjeev Jogul ಎಂದು ಹೆಸರನ್ನು ಬರೆದು ಸರ್ಚ್ ಮಾಡಿ. ನಂತರ Learn and Teach ಎಂಬ ಚಾನಲ್ಲಿನ ಹೆಸರನ್ನು ಕ್ಲಿಕ್ ಮಾಡಿದರೆ ತಾವು ಸಬ್ಸ್ಕ್ರೈಬ್ ಬಟನ್ ಅನ್ನು ನೋಡುತ್ತೀರಿ. ಅದನ್ನು ಒತ್ತಿ ಆಲ್ ಎಂಬ ಆಪ್ಷನ್ ಅನ್ನು ಒತ್ತಿದರೆ ತಾವು ಸತತ ಚಂದಾದಾರರಾಗುತ್ತೀರಿ. ತಮಗೆಲ್ಲರಿಗೂ ಧನ್ಯವಾದ. ಕುಡಿಮೀಸೆ ಮೂಡಿದಾಗ ಜೋಡಿಹಕ್ಕಿ ನೋಡಿದಾಗ, ಕುಡಿಮೀಸೆ ಮೂಡಿದಾಗ ಜೋಡಿಹಕ್ಕಿ ನೋಡಿದಾಗ ಎಂಬ ಈ ಹೆಸರಿನ ಪ್ರೇಮಗೀತೆಯಲ್ಲಿ ಪ್ರೀತಿಯಲ್ಲಿ ಬೀಳುವ ಪೂರ್ವದಲ್ಲಿ ಹದಿಹರೆಯದ ತರುಣ ಅಥವಾ ತರುಣಿಯ ಮನದಲ್ಲಿ ಉಂಟಾಗಬಹುದಾದ ಮನೋಸ್ಥಿತಿಯನ್ನು ಕಲ್ಪಿಸಿಕೊಂಡು ಬರೆದಿರುವ ಹೃದಯ ಗೀತೆ ಇದಾಗಿದೆ. ನಾನು ಬರೆದಿರುವ ಈ ಅನುರಾಗದ ಹಾಡಿಗೆ ತಾವು ಎಂದಿನಂತೆ ಖುಷಿಪಟ್ಟು ನನಗೆ ಬೆಂಬಲವನ್ನು ಒಳ್ಳೊಳ್ಳೆ ಕಾಮೆಂಟ್ಗಳ ಮೂಲಕ, ಲೈಕ್, ಶೇರ್ ಮಾಡುವುದರ ಮೂಲಕ ಸೂಚಿಸುತ್ತೀರೆಂದು ನಂಬಿರುವೆ. ಜನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವವರು, ಇಲ್ಲವೇ ಸಿನಿಮಾ ಮಾಧ್ಯಮದಲ್ಲಿ ಹಾಡು ಚಿತ್ರೀಕರಿಸುವಂತ ನಿರ್ದೇಶಕರು, ನಿರ್ಮಾಪಕರು ಅಥವಾ ಸಂಗೀತ ನಿರ್ದೇಶಕರು ಇಂಥವರ ಮೂಲಕ ನಾನು ಬರೆದಿರುವ ಈ ಅನುರಾಗದ ಹಾಡು ಬೆಳಕಿಗೆ ಬರಲಿ ಎಂದು ಬಯಸುವೆ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ ನನಗೂ ನ್ಯಾಯವನ್ನು ಒದಗಿಸಿ ನನ್ನ ಸಮ್ಮತಿಯನ್ನು ಪಡೆದು ತಾವು ಬಳಸಬಹುದಾಗಿದೆ. ಜೊತೆಯಾಗಿ ನಾವೆಲ್ಲ ಬೆಳೆಯೋಣ, ಇತರರನ್ನು ಬೆಳೆಸುವಷ್ಟು ಕನ್ನಡಿಗರಾದ ನಾವು ಉದಾರಿಗಳು ಆಗೋಣ. ಯಾಕೆಂದರೆ ನಮ್ಮ ಕನ್ನಡ ಪ್ರೇಮವನ್ನು ಸರ್ವರಲ್ಲಿ ಹಂಚೋಣ. ತಮ್ಮ ವಿಶ್ವಾಸಿಗ Sanjeev Jogul, ಸುಗಂಧಿ ಸುವಾಸನೆ ನಗರಿ, ಹಾವೇರಿ. ನನ್ನನ್ನು ಸಂಪರ್ಕಿಸಲು ಇಮೇಲ್ sanjeevjogul1967@gmail.com ಇದರ ಮೂಲಕ ತಾವು ನನ್ನನ್ನು ಸಂಪರ್ಕಿಸಬಹುದು. ಧನ್ಯವಾದಗಳು.
ಕುಡಿಮೀಸೆ ಮೂಡಿದಾಗ ಜೋಡಿಹಕ್ಕಿ ನೋಡಿದಾಗ ಈ ಗೀತೆಯನ್ನು ತಮಗಾಗಿ ಓದುವೆ. ಪಲ್ಲವಿ. ಗಂಡು: ಕುಡಿಮೀಸೆ ಮೂಡಿದಾಗ ಜೋಡಿಹಕ್ಕಿ ನೋಡಿದಾಗ, ಕುಡಿಮೀಸೆ ಮೂಡಿದಾಗ ಜೋಡಿಹಕ್ಕಿ ನೋಡಿದಾಗ, ಮನದಿ ಆಗ ಪ್ರೀತಿ ರಾಗ ಆಗುವುದು ಆರಂಭ ಅನುರಾಗದ ಪ್ರಾರಂಭ. ಹೆಣ್ಣು: ಮೊಡಬಕ್ಕಿ ಮುಖದಾಗ ಚಿಗುರಾಗಿ ಬೆಳೆದಾಗ, ಮೊಡಬಕ್ಕಿ ಮುಖದಾಗ ಚಿಗುರಾಗಿ ಬೆಳೆದಾಗ, ಮನದಿ ಆಗ ಪ್ರೀತಿ ರಾಗ ಆಗುವುದು ಆರಂಭ ಅನುರಾಗದ ಪ್ರಾರಂಭ. ಚರಣ 1. ಗಂಡು: ಬೆಳೆಯುವ ತನುವಲಿ ಪ್ರಾಯದ ತಾರುಣ್ಯ ಬರುವಾಗ, ಬೆಳೆಯುವ ತನುವಲಿ ಪ್ರಾಯದ ತಾರುಣ್ಯ ಬರುವಾಗ, ಹೊಳೆಯುವ ಮುಖದಲ್ಲಿ ಮಾಸದ ಲಾವಣ್ಯ ಇರುವಾಗ. ಹೆಣ್ಣು: ಬೆಳೆಯುವ ತನುವಲಿ ಪ್ರಾಯದ ತಾರುಣ್ಯ ಬರುವಾಗ, ಬೆಳೆಯುವ ತನುವಲಿ ಪ್ರಾಯದ ತಾರುಣ್ಯ ಬರುವಾಗ, ಹೊಳೆಯುವ ಮುಖದಲ್ಲಿ ಮಾಸದ ಲಾವಣ್ಯ ಇರುವಾಗ. ಗಂಡು: ಓ ದೇವನೇ ನೀನೇತಕೆ ನಿದಿರೆಯ ಕೊಂದಿರುವೆ ಕನಸು ತುಂಬಿರುವೆ. ಗಂಡು: ಓ ದೇವನೇ ನೀನೇತಕೆ ನಿದಿರೆಯ ಕೊಂದಿರುವೆ ಕನಸು ತುಂಬಿರುವೆ. ಹೆಣ್ಣು: ಮೊಡಬಕ್ಕಿ ಮುಖದಾಗ ಚಿಗುರಾಗಿ ಬೆಳೆದಾಗ, ಮನದಿ ಆಗ ಪ್ರೀತಿ ರಾಗ ಆಗುವುದು ಆರಂಭ ಅನುರಾಗದ ಪ್ರಾರಂಭ. ಚರಣ 2. ಹೆಣ್ಣು: ಹರೆಯದ ವಯಸ್ಸಿಗೆ ಜೋಡಿಯ ಅಗತ್ಯ ಬರುವಾಗ, ಹರೆಯದ ವಯಸ್ಸಿಗೆ ಜೋಡಿಯ ಅಗತ್ಯ ಬರುವಾಗ, ಬೆರೆಯುವ ಮನಸ್ಸಿಗೆ ಮಿತಿಯ ಅವಶ್ಯ ಇರುವಾಗ. ಗಂಡು: ಹರೆಯದ ವಯಸ್ಸಿಗೆ ಜೋಡಿಯ ಅಗತ್ಯ ಬರುವಾಗ, ಹರೆಯದ ವಯಸ್ಸಿಗೆ ಜೋಡಿಯ ಅಗತ್ಯ ಬರುವಾಗ, ಬೆರೆಯುವ ಮನಸ್ಸಿಗೆ ಮಿತಿಯ ಅವಶ್ಯ ಇರುವಾಗ. ಹೆಣ್ಣು: ಓ ದೇವನೇ ನೀನೇತಕೆ ನೀಡಿರುವೆ ಎದೆಬಡಿತ ನಿಲ್ಲದೀ ಎದೆಬಡಿತ. ಹೆಣ್ಣು: ಓ ದೇವನೇ ನೀನೇತಕೆ ನೀಡಿರುವೆ ಎದೆಬಡಿತ ನಿಲ್ಲದೀ ಎದೆಬಡಿತ. ಗಂಡು: ಕುಡಿಮೀಸೆ ಮೂಡಿದಾಗ ಜೋಡಿಹಕ್ಕಿ ನೋಡಿದಾಗ, ಕುಡಿಮೀಸೆ ಮೂಡಿದಾಗ ಜೋಡಿಹಕ್ಕಿ ನೋಡಿದಾಗ, ಮನದಿ ಆಗ ಪ್ರೀತಿ ರಾಗ ಆಗುವುದು ಆರಂಭ ಅನುರಾಗದ ಪ್ರಾರಂಭ. ಹೆಣ್ಣು: ಮೊಡಬಕ್ಕಿ ಮುಖದಾಗ ಚಿಗುರಾಗಿ ಬೆಳೆದಾಗ, ಮೊಡಬಕ್ಕಿ ಮುಖದಾಗ ಚಿಗುರಾಗಿ ಬೆಳೆದಾಗ, ಮನದಿ ಆಗ ಪ್ರೀತಿ ರಾಗ, ಆಗುವುದು ಆರಂಭ ಅನುರಾಗದ ಪ್ರಾರಂಭ. ಗಂಡು ಮತ್ತು ಹೆಣ್ಣು ಮನದಿ ಆಗ ಪ್ರೀತಿ ರಾಗ, ಆಗುವುದು ಆರಂಭ ಅನುರಾಗದ ಪ್ರಾರಂಭ.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ like, share, subscribe ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.